ಲೆಕ್ಕಾಚಾರದಲ್ಲಿ ಕೇಳಿದಂತ ಸಂದರ್ಭದಲ್ಲಿ ಯಾಕೆ ಈಗ ಮಾಸ್ಕ್ ಮ್ಯಾನ್ ವಿರುದ್ಧ ಇಲ್ಲಿ ರಾಜಕೀಯ ಬಂದ್ಬಿಟ್ಟಿದೆ. ಈಗಾಗಲೇ ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಇಲ್ಲಿ ರಾಜಕೀಯ ಎಂಟ್ರಿ ಕೊಟ್ಬಿಟ್ಟಿದೆ. ಯಾಕಂದ್ರೆ ಎಸ್ ಐ ಟಿಗೆ ಇಷ್ಟು ದಿನಗಳ ಕಾಲ ಯಾವುದೇ ರಾಜಕೀಯ ನಾಯಕರು ಎಂಟ್ರಿ ಕೊಟ್ಟಿರಲಿಲ್ಲ. ಹೌದು, ನಿಷ್ಪಕ್ಷವಾದಂಥ ತನಿಖೆ ನಡೀತಾ ಇದೆ, ನಡಿಲಿ ಬಿಡಿಲಿ, ಎಷ್ಟು ಒಂದಿಲ್ಲ ಎರಡಲ್ಲ ಮೂರಲ್ಲಿ ಸಿಗ್ಲಿಲ್ಲ, ನಾಲ್ಕಲ್ಲೂ ಸಿಗ್ಲಿಲ್ಲ, ಆರಲ್ಲಿ ಸಿಕ್ಕ ನಂತರ ಒಂದಿಷ್ಟು ಹೌದು ಒಂದಿಷ್ಟು ಭರವಸೆ ಬಂತು, ಏನಾದರೂ ಸಿಗಬಹುದು. ಸೊ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಯಾವುದೇ ಕಾರಣಕ್ಕೂ ರಾಜಕೀಯ ನಾಯಕರು ಎಂಟ್ರಿ ಆಗಿರಲಿಲ್ಲ. ಯಾವಾಗ ಅತಿ ಹೆಚ್ಚಾಗಿ ಪಾಯಿಂಟ್ಗಳನ್ನು ಆಯ್ಕೆ ಮಾಡ್ತಾರೆ, ಅಲ್ಲೂ ಕೂಡ ಸಿಗ್ಲಿಲ್ಲ. ಇಲ್ಲಿ ಸಂಪೂರ್ಣವಾಗಿ ಷಡ್ಯಂತ್ರ ನಡೆದಿದೆ. ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋದಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇದ್ದಾರೆ, ಏನ್ ಕತೆ, ಅದನ್ನ ತನಿಖೆ ಆಗಬೇಕು. ಹೌದು, ನಿಜವಾಗ್ಲೂ ಕೂಡ ಇವರು ಷಡ್ಯಂತ್ರನ ಮಾಡ್ತಾ ಇದ್ರೆ ಅವರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು. ಸೊ ಅದೇ ರೀತಿಯಾದಂಥ ಹೇಳಿಕೆಯನ್ನ ಡಿ ಕೆ ಶಿವಕುಮಾರ್ ಅವರು ಕೊಡ್ತಾರೆ. ಹೌದು, ಒಂದಿಷ್ಟು ಷಡ್ಯಂತ್ರ ನಡೀತಾ ಇರೋದು ನನ್ನ ಗಮನಕ್ಕೂ ಕೂಡ ಬರ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಸೊ ಇದನ್ನೇ ಪಾಯಿಂಟ್ ಇಟ್ಕೊಂಡಂತ ಬಿಜೆಪಿ ನಾಯಕರು ಹೆಂಗಿದ್ರು ಕೂಡ ಕಾಂಗ್ರೆಸ್ ನಾಯಕರು, ಅದರಲ್ಲೂ ಪ್ರಮುಖವಾಗಿ ಡಿ ಸಿ ಎಂ ಹೇಳಿದ್ದಾರೆ, ಹೌದು ನಿಜವಾಗ್ಲೂ ಷಡ್ಯಂತ್ರ ನಡೆದಿದೆ ಅಂದ್ಬಿಟ್ಟು ಅಶ್ವಥ್ ನಾರಾಯಣ ಆಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಸಾಕಷ್ಟು ಬಿಜೆಪಿ ನಾಯಕರು ಎಲ್ಲರೂ ಕೂಡ ಆರೋಪಗಳನ್ನ ಮಾಡೋಕೆ ಶುರು ಮಾಡ್ತಾರೆ. ಆದರೆ ಇದೆಲ್ಲ ಬೆಳವಣಿಗೆ ಆದ ನಂತರ ಏನಾಗಿದೆ, ಏನ ಕತೆ ಆಗಿದೆ ಅನ್ನೋದು ಸೋಮವಾರ ಪರಮ್ ಅವರು ಪ್ರತಿಯೊಂದು ಕೂಡ ಸದನದಲ್ಲಿ ಉತ್ತರವನ್ನ ಕೊಡಬೇಕಾಗುತ್ತೆ. ಇಲ್ಲಿಯವರೆಗೆ ಎಸ್ ಐ ಟಿ ಅಧಿಕಾರಿಗಳು ಏನೆಲ್ಲ ತನಿಖೆ ಮಾಡಿದ್ದಾರೆ, ಎಷ್ಟು ಮೂಳೆಗಳು ಸಿಕ್ಕಿದೆ, ಅದೆಲ್ಲವೂ ಕೂಡ ಮಾಡಬೇಕಾಗುತ್ತೆ. ಎಸ್ ಎನ್ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಬಿಜೆಪಿ ಖಂಡನೆ. ಧರ್ಮಸ್ಥಳ ಪರವಾಗಿ ನಾವು ಹೆಸರಿನಲ್ಲಿ ಕೇಸರಿ ಪಡೆ ಒಂದಿಷ್ಟು ರ್ಯಾಲಿಯನ್ನ ಮಾಡ್ತಾ ಇದೆ. ನೋಡಿ, ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ. ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಖಂಡಿಸಿ ಜಾಥಾವನ್ನ ಮಾಡ್ತಾ ಇದ್ದಾರೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು. ಧರ್ಮಸ್ಥಳ ಚಲೋಗೆ ಚಾಲನೆ ನೀಡಿದ ಬಿಜೆಪಿ ನಾಯಕರು ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಎಂದು ಸಂಕಲ್ಪ. ಹೌದು, ಸಂಕಲ್ಪ ಇದೆ ಇಲ್ಲಿ. ಆದ್ರೆ ಎಲ್ಲಿ ಎಸ್ ಐ ಟಿ ಒಂದಿಷ್ಟು ರಚನೆ ಮಾಡಿದಂತ ಸಂದರ್ಭದಲ್ಲಿ ರಾಜಕೀಯ ನಾಯಕರು ಎಂಟ್ರಿ ಕೊಟ್ಟಿದ್ದಾರಲ್ಲ, ಬೇರೆ ಬೇರೆ ರೀತಿಯಾದಂಥ ಆಂಗಲ್ ಹೋಗುತ್ತೆ. ಸೊ ಅದಕ್ಕೂ ಮುಂಚೆ ಈಗ ಧರ್ಮಸ್ಥಳ ಚಲೋ ಅನ್ನುವಂಥ ರ್ಯಾಲಿಯನ್ನ ಮಾಡಿದ್ದಾರೆ. ಎಸ್ ಆರ್ ವಿಶ್ವನಾಥ್ ಅವರು ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ, ನಾನೂರಿಂದ ಐನೂರು ಕಾರುಗಳು, ಒಂದಲ್ಲ ಎರಡಲ್ಲ, ಧರ್ಮಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಶ್ರೀ ಮಂಜುನಾಥ ದೇವರ ದರ್ಶನವನ್ನ ಪಡಿತಾರೆ. ಅದಾದ ನಂತರ ಒಂದಿಷ್ಟು ಹೇಳಿಕೆಗಳನ್ನ ಸಹಜವಾಗಿ ಕೊಡ್ತಾರೆ. ಯಾರು ತಪ್ಪು ಮಾಡಿದಾರಲ್ಲ ಅವ್ರಿಗೆ ಶಿಕ್ಷೆ ಆಗ್ಲಿ. ನಿಜವಾಗ್ಲೂ ಕೂಡ ಈ ಧರ್ಮದ ಹೆಸರಿನಲ್ಲಿ ಒಂದಿಷ್ಟು ಅಧರ್ಮ ನಡೆದಿದೆ ಅನ್ನುವಂಥದ್ದು ಗೊತ್ತಾದ್ರೆ ಹೌದು, ಯಾರು ಮಾಡಿದಾರಲ್ಲ ಅವರಿಗೆ ಶಿಕ್ಷೆ ಆಗ್ಲಿ. ಅದನ್ನ ಬಿಟ್ಬಿಟ್ಟು ಇವರೇನಾದ್ರೂ ಈ ರೀತಿಯಾದಂಥ ಕೆಲಸವನ್ನ ಮಾಡಿದ್ದು ಗೊತ್ತಾಗ್ಬಿಟ್ರೆ ಬಿಜೆಪಿ ನಾಯಕರು ಕೆಂಡಾಮಂಡಲ ಕಲಿಗಳು ಹೆಂಗೆ ಎದ್ದು ಬಿಟ್ಟಿದ್ದಾರೆ ರೋಶ್ನಿ ಅಂತಂದ್ರೆ, ನಿಜಕ್ಕೂ ಕೂಡ ಈ ರೀತಿಯಾದಂಥ ಘಟನೆ ನಡೆಯಕ್ಕೋಬಾರ್ದು.
ಹೌದು,
ಯಾಕಂದ್ರೆ ಅದರದ್ದೇ ಆದಂಥ ಒಂದು ಧಾರ್ಮಿಕ ನಂಬಿಕೆ ಇದೆ, ಭಾವ ಭಕ್ತಿ ನಂಬಿಕೆ ಅಂದ್ರೆ ಕೋಟ್ಯಾಂತರ ಹಿಂದೂಗಳ ನಂಬಿಕೆ ಇದೆ. ಅಣ್ಣಪ್ಪ ಸ್ವಾಮಿ ಮೇಲೆ, ಮಂಜುನಾಥ ಸ್ವಾಮಿ ಮೇಲೆ ಒಂದು ನಂಬಿಕೆ ಇದೆ. ಹೌದು, ಅಲ್ಲಿ ಆಗಿರುವಂತಹ ಘಟನೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಪ್ಪುಗಳಾಗಿದ್ರೆ ಶಿಕ್ಷೆ ಆಗಲಿ. ಅದನ್ನ ಬಿಟ್ಬಿಟ್ಟು ಈ ರೀತಿಯಾದಂಥ ಒಂದಿಷ್ಟು ಕೆಲವೊಂದಿಷ್ಟು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ಹರಿಬಿಡ್ತಾ ಇದ್ದಾರೆ, ವ್ಯಕ್ತಿಗಳ ಬಗ್ಗೆ ಪ್ರಸಾರವನ್ನ ಮಾಡ್ತಾ ಇದ್ದಾರೆ, ಹೆಸರುಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಸೊ ಅದೆಲ್ಲವೂ ಕೂಡ ಖಂಡಿಸಿ ಇವತ್ತು ಬಿಜೆಪಿ ನಾಯಕರು ರ್ಯಾಲಿಯನ್ನ ಮಾಡ್ತಾ ಇರುವಂತದ್ದು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಎಸ್ ಆರ್ ವಿಶ್ವನಾಥ್ ಅವರು ನಾನೂರು ಗಾಡಿ ಹೋಗಿದೆ ಧರ್ಮಸ್ಥಳಕ್ಕೆ ಇವತ್ತು. ನಾನೂರು ಗಾಡಿ ರೀ, ಒಂದಲ್ಲ ಎರಡಲ್ಲ, ನಾನೂರು ಗಾಡಿ ಮೂಲಕ. ರೋಶ್ನಿ, ನಿಜಕ್ಕೂ ಕೂಡ ಈ ಒಂದು ರ್ಯಾಲಿ ಇದೆಯಲ್ಲ, ಐತಿಹಾಸಿಕ ರ್ಯಾಲಿ ಅಂತಾನೆ ಹೇಳ್ಬೋದು ಇದು.
ಎಸ್, ಹೌದು ನೋಡಿ, ಎಸ್, ಇವತ್ತು ಬಿಜೆಪಿ ಅವರೇನು ಈ ಒಂದು ರ್ಯಾಲಿಯನ್ನ ಇಟ್ಕೊಂಡಿದ್ದಾರೆ, ಈ ದಿನಕ್ಕೋಸ್ಕರ ಬಹುಶಃ ಅವರು ಕಾಯ್ತಾ ಇದ್ರು ಅಂತ ಅನಿಸ್ತಾ ಇದೆ ನನಗೆ.
ಹ್ಮ್ ಹ್ಮ್ ಹೌದು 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 ಹೌದು
ಯಾಕೆ ಅಂತಂದ್ರೆ ಇಷ್ಟು ದಿನ ಆದ ನಂತರ, ಅಂದ್ರೆ ಇಲ್ಲಿ ಏನೂ ಸಿಗ್ತಾ ಇಲ್ಲ, ಏನೂ ಸಿಕ್ಕಿಲ್ಲ ಅಂತ ಗೊತ್ತಾದ ಮೇಲೆ ಇಲ್ಲಿ ಹೋಗುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನನ್ನ ಪ್ರಶ್ನೆ.
ಹ್ಮ್ ಹ್ಮ್
ಈಗ ಅಕಸ್ಮಾತ್ ಅವರು ನಿಜವಾಗ್ಲೂ ಕೂಡ ಈ ಒಂದು ಧರ್ಮಸ್ಥಳ ವಿಚಾರದಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ, ನಮಗೆ ನಮ್ಮ ಮನಸ್ಸಿಗೆ ನೋವಾಗ್ತಾ ಇದೆ ಅನ್ನುವಂತ ಈ ಒಂದು ವಿಚಾರ ಇದ್ದಿದ್ರೆ, ನಿಜವಾಗ್ಲೂ ಕೂಡ ಆ ಒಂದು ಭಾವನೆ ಅವ್ರಿಗೆ ಇದ್ದಿದ್ರೆ ಯಾಕೆ ಸ್ಟಾರ್ಟಿಂಗ್ ಅಲ್ಲೇ ಹೋಗ್ಲಿಲ್ಲ?
ಹ್ಮ್ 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 ಹೌದು
ಹಾಗಾದ್ರೆ ಸ್ಟಾರ್ಟಿಂಗ್ ಅಲ್ಲೇ ಹೋಗ್ಬೋದಿತ್ತಲ್ಲ, ಈ ಒಂದು ರ್ಯಾಲಿ ಮಾಡ್ಬೋದಿತ್ತಲ್ಲ, ಧರ್ಮಸ್ಥಳ ಚಲೋ ರ್ಯಾಲಿ ಮಾಡ್ಕೊಂಡು ಅಲ್ಲಿ ಹೋಗ್ಬಿಟ್ಟೆಲ್ಲ ವಿಚಾರಿಸ್ಬೋದಿತ್ತಲ್ಲ. ಅಂದ್ರೆ ಈ ಒಂದು ಅನಾಮಿಕ ಯಾರಿರ್ಬೋದು, ಈ ರೀತಿ ಹೇಳ್ತಾ ಇರುವಂತಹ ಇವನ್ ಮಾಡ್ತಾ ಇರುವಂತಹ ಆರೋಪಗಳಿಗೆ ಕಾರಣ ಏನಿರ್ಬೋದು, ಅದರ ಜೊತೆಗೆ ಇಲ್ಲಿ ಮೊಹಾಂತಿ ಅವರನ್ನೇ ನೇಮಕ ಮಾಡ್ತಾರೆ, ಸ್ಟ್ರಿಕ್ಟ್ ಆಗಿ ಪ್ರಣಬ್ ಮೊಹಂತಿ ಅವ್ರನ್ನೇ ನೇಮಕ ಮಾಡ್ತಾರೆ, ಅವ್ರನ್ನೇ ಯಾಕೆ ಇಲ್ಲಿ ನೇಮಕ ಮಾಡ್ತಾರೆ, ಇವೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಇದೀಗ ಇವರು ಧರ್ಮಸ್ಥಳ ಚಲೋ ಅಂತ ಹೇಳಿ ರ್ಯಾಲಿಯನ್ನ ಇಟ್ಕೊಂಡಿದ್ದಾರೆ.
ಹೌದು ಹ್ಮ್
ಹಾಗಾದ್ರೆ ಇಷ್ಟು ದಿನ ಯಾಕೆ ಹೋಗ್ಲಿಲ್ಲ ಈ ರ್ಯಾಲಿ ಅಲ್ವಾ?
ಹ್ಮ್ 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 ಹ್ಮ್
ಇಷ್ಟು ದಿನ ಯಾಕೆ ಹೋಗ್ಲಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಇಲ್ಲ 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 ಎಸ್
ನಿಜವಾಗ್ಲೂ ಕೂಡ ಅವ್ರಿಗೆ ಮನ್ಸಿಗೆ ನೋವಾಗಿದೆ ಅಂತಂದ್ರೆ ಹೋಗ್ಬೇಕಿತ್ತು ಸ್ಟಾರ್ಟಿಂಗ್ಗೆ, ಡೇ ಒನ್ನೇ ಹೋಗ್ಬೋದಿತ್ತಲ್ಲ.
ಹ್ಮ್ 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 ಹ್ಮ್
ಆದ್ರೆ ಇಲ್ಲಿ ಏನೂ ಸಿಗ್ತಾ ಇಲ್ಲ ಅಂತ ಗೊತ್ತಾಗಿದ್ದು, ಏನೂ ಆಗ್ತಾ ಇಲ್ಲ, ಇಲ್ಲಿ ಎಲ್ಲ ರಿಸಲ್ಟ್ ಝೀರೋ ಇದೆ ಅಂತ ಗೊತ್ತಾಗಿದ್ದ ಕೂಡ್ಲೆ ಹೆಂಗೋ ಇದೀಗ ಕಾಂಗ್ರೆಸ್ ಸರ್ಕಾರದಿಂದ ಅಲ್ವಾ ಅದು ಎಸ್ ಐ ಟಿ ರಚನೆ ಆಗಿರುವಂತದ್ದು.
ಹ್ಮ್ ಎಸ್
ಇಂಥ ಟೈಮಲ್ಲಿ ಅವ್ರು ಕಾಯ್ತಾ ಇರ್ತಾರೆ.
ಹ್ಮ್ ಹ್ಮ್
ಖಂಡಿತವಾಗಿ ಯಾವುದೇ ಒಂದು ವಿರೋಧ ಪಕ್ಷ ಇಲ್ಲಿ, ನಾನು ಇಲ್ಲಿ ಕಾಂಗ್ರೆಸ್ ಅಂತಾನೆ ಮೆನ್ಷನ್ ಮಾಡಲ್ಲ ಅಥವಾ ಬಿಜೆಪಿ ಅಂತಾನೆ ಮೆನ್ಷನ್ ಮಾಡಲ್ಲ, ಕಾಂಗ್ರೆಸ್ ಅಥವಾ ಇರ್ಬೋದು, ಬಿಜೆಪಿ ಇರ್ಬೋದು ಅಥವಾ ಜೆ ಡಿ ಎಸ್ ಇರ್ಬೋದು, ಯಾವುದೇ ಪಕ್ಷ ಇರ್ಲಿ, ಮುಂದಿನ ಪಕ್ಷ ವಿರೋಧ ಪಕ್ಷದಲ್ಲಿ ಏನ್ ಮೈನಸ್ ಪಾಯಿಂಟ್ ಸಿಗ್ಬಹುದು ಅಂತ ಕಾಯ್ತಿರ್ತಾರೆ.
ಹ್ಮ್ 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 ಆಡಳಿತಾರೂಢ ಪಕ್ಷದಲ್ಲಿ ಇರಬೇಕಾದ.
ಹಾ, ಏನ್ ಮೈನಸ್ ಪಾಯಿಂಟ್ ಸಿಗ್ಬೋದು, ಯಾವ ರೀತಿ ನಾವು ಮಾತಾಡ್ಬೋದು, ಎಲ್ಲರಿಗೆ ನಾವು ಕೌಂಟರ್ ಕೊಡ್ಬೋದು, ಏನೆಲ್ಲ ಮಾಡ್ಬೋದು ಅಂತೇಳಿ.
ಹ್ಮ್ ಹ್ಮ್ ಎಸ್
ಹಾಗಾಗಿ ಇದೀಗ ಕಾಂಗ್ರೆಸ್ ಸರ್ಕಾರದಿಂದ ಆಗಿರುವಂತಹ ಇದು ಎಸ್ ಐ ಟಿ ರಚನೆ ಇದೇ ಒಂದು ಪಾಯಿಂಟ್ಗೆ ಇವರು ಕಾಯ್ತಾ ಇದ್ರು ಅಂತ ಅನ್ಸುತ್ತೆ ಬಹುಶಃ.
ಹ್ಮ್ ಇಲ್ಲಿ ಹ್ಮ್ ಎಸ್, ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಬಿಜೆಪಿ ಪಕ್ಷ ಅಂತ ಬರೋಲ್ಲ ರೋಶ್ನಿ.
ಹಾಗಾಗಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಇದೀಗ ರ್ಯಾಲಿ ಹೋಗಿರುವಂತದ್ದು.
ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಡಿ ಸಿ ಎಂ ಅವರೇ ಒಂದಿಷ್ಟು ಷಡ್ಯಂತ್ರ ಅಂತಂದ್ರಲ್ಲ.
ಹ್ಮ್ ಹ್ಮ್
ಸೊ ಬಿಜೆಪಿ ನಾಯಕರಿಗೆ ಹೆಂಗಾಗ್ಬಿಟ್ಟು ಅಂತಂದ್ರೆ ಅಸ್ತ್ರ ಸಿಕ್ಕಂಗಾಗ್ಬಿಡ್ತು.
ಹ್ಮ್
ಅಸ್ತ್ರ ಸಿಕ್ಕ ನಂತರ ಎಷ್ಟು ದಿನಗಳ ಕಾಲ ಇವರು ಕೂಡ ಕಾದ್ರು, ಹೌದು ಧರ್ಮದ ಹೆಸರಿನಲ್ಲಿ ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ, ಮಾಡ್ಲಿ ಮಾಡ್ಲಿ, ಎಲ್ಲಿಯವರೆಗೆ ಯಾವುದೇ ಪಾಯಿಂಟ್ನಲ್ಲಿ ಏನೂ ಕೂಡ ಸಿಗ್ಲಿಲ್ಲ ಅಂತಂದ್ರೆ ಅವಾಗ ನಾವು ಮಾರಿ ಹಬ್ಬ ತೋರಿಸ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಬಿಜೆಪಿ ನಾಯಕರು ರೆಡಿ ಆಗ್ಬಿಟ್ರು. ನೋಡಿ, ಹದಿನೇಳನೇ ಪಾಯಿಂಟ್ ವರೆಗೂ ಕೂಡ ಬಂದ್ರು. ಹದಿನೇಳು ಪಾಯಿಂಟ್ ವರೆಗೂ ಕೂಡ ಬಂದಂತ ಸಂದರ್ಭದಲ್ಲಿ ಸಿಕ್ಕಂಥದ್ದೇನು? ಇಪ್ಪತ್ನಾಲ್ಕು ಮೂಳೆ. ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಒಂದಿಷ್ಟು ಪರದಾಡ್ತಾ ಇದ್ದಾರೆ, ಯಾವ ರೀತಿ ವರದಿ ಕೊಡಬೇಕು, ಏನು ಸಿಗ್ತಾನೆ ಇಲ್ಲ.
ಹೌದು
ಯಾಕಂದ್ರೆ ಬುರುಡೆ ಸಿಕ್ಕಿದ್ರೆ, ಇಡೀ ಅಸ್ಥಿ ಪಂಜರ ಸಿಕ್ಕರೆ ಇದು ಯಾರ್ದು, ಮಹಿಳೆದ ಪುರುಷಂದ ಅಂತ ಗೊತ್ತಾಗ್ತಿತ್ತು. ಅದನ್ನ ಬಿಟ್ಬಿಟ್ಟು ಇಪ್ಪ ಇಪ್ಪತ್ನಾಲ್ಕು ಮೂಳೆಯಲ್ಲಿ ಏನ್ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರು ಕೂಡ ಇದ್ದಾರೆ.
ಇಲ್ಲ ಇಲ್ಲ, ಇಲ್ಲಿ ನೋಡಿ, ಈಗ ಇಪ್ಪತ್ನಾಲ್ಕು ಮೂಳೆ ಅಂತ ನೀವು ಹೇಳಿದ್ರಲ್ಲ, ಆಮೇಲೆ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಪರದಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀವಿ, ನಾವು ಅದನ್ನೇ ಹೇಳ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ಸೋಮವಾರ ಏನಾಗಬಹುದು ಅಂತ ಯಾರೂ ಕೂಡ ಊಹೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಊಹೆ ಮಾಡಿಲ್ಲ.
ಯಾಕೆ ಅಂತಂದ್ರೆ ಆ ಒಂದು ವರದಿಯಲ್ಲಿ ಬಹುಶಃ ಸ್ಫೋಟಕ ಮಾಹಿತಿಗಳು ಅದರಲ್ಲಿ ಇದ್ದಾವೆ, ಸ್ಫೋಟಕ ಅಂಶಗಳು ಅದರಲ್ಲಿ ಇದ್ದಾವೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂತದ್ದು ಸುದ್ದಿ ಸಿರಾಜ್.
ಎಸ್ ಹ್ಮ್ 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 ಹೌದು, ಗಮನಿಸ್ಬೇಕು ಗಮನಿಸ್ಬೇಕಾಗಿರುವಂಥದ್ದು. ಎಸ್ ಹ್ಮ್ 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 ಹ್ಮ್
ಅದರಲ್ಲೂ ಕೂಡ ಏನ್ ಗೊತ್ತಾ, ಈ ರೀತಿ ಸೋರ್ಸ್ ಬಂದಿರುವಂತದ್ದು ಕನ್ಫರ್ಮ್ ಆಗಿ ನಾವು ಹೇಳಕ್ ಆಗೋದಿಲ್ಲ.
ಎಸ್, ಯಾಕಂದ್ರೆ ಎಸ್ I T ಅಧಿಕಾರಿಗಳು ಗೌಪ್ಯತೆ ಇಟ್ಟಿರ್ತಾರೆ.
ಹೇಳಿರುವಂತದ್ದು ಏನು ಅಂತಂದ್ರೆ ಆ ಆ ಒಂದು ಏನು ವರದಿ ರೆಡಿ ಮಾಡ್ತಿದ್ದಾರಲ್ಲ, ಆ ವರದಿಯಲ್ಲಿ ಅನಾಮಿಕ ಏನ್ ಹೇಳಿದಾನೋ ಎಲ್ಲವೂ ನಿಜ, ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿರೋದು ನಿಜ ಅಂತ ಹೇಳಿ ಬಹುಶಃ ಇದೆ ಅನ್ನುವಂತ ಮಾಹಿತಿ ಇದೆ.
ಹೌದು. ಹ್ಮ್ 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 ಹ್ಮ್
ಈ ರೀತಿ ಅಂಶಗಳು ಅದ್ರಲ್ಲಿ ಆಡ್ ಆಗಿದೆ.
ಎಸ್ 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 ಹ್ಮ್
ಅನಾಮಿಕ ಇಲ್ಲಿವರೆಗೂ ಯಾವ್ಯಾವ ಜಾಗಗಳು ತೋರಿಸಿದಾನಲ್ಲ, ಎಲ್ಲಾ ಜಾಗದಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿದೆ.
ಹ್ಮ್
ಅದರ ಜೊತೆಗೆ ಒಂದಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಅದರಲ್ಲಿದೆ.
ಹ್ಮ್
ಆದ್ರೆ ಯಾವುದೇ ರೀತಿ ಮಾಹಿತಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಅಧಿಕೃತವಾಗಿ ಬಿಟ್ಟುಕೊಟ್ಟಿಲ್ಲ ಅನ್ನುವಂತ ಅಂಶಗಳು ಇದ್ರಲ್ಲಿ ಇದೆ ಅನ್ನುವಂಥದ್ದು ಎಲ್ಲವೂ ಕೂಡ ಇಲ್ಲಿ ಹರಿದಾಡ್ತಾ ಇರುವಂತಹ ಸುದ್ದಿ.
ಹ್ಮ್
ಸೊ ಏನ್ ಹೇಳ್ತೀರಾ ಇದ್ರ ವಿಚಾರದಲ್ಲಿ?
ಎಸ್ ಎಸ್ ಯಾಕಂದ್ರೆ ಸೋಮವಾರ ಎಲ್ಲರ ಚಿತ್ತ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಅನುಚಿತ್ ಅವರು ಪ್ರತಿ ಪ್ರತಿ ಬಾರಿಯೂ ಯಾವಾಗಲೂ ಕೂಡ ಜಿ ಪರಮೇಶ್ವರ್ ಅವರನ್ನ ಭೇಟಿ ಬಂದು ಕೊಡ್ತಾ ಇದ್ದಾರೆ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳೇ ಸರಿಯಾದಂಥ ಒಂದಿಷ್ಟು ಮಾಹಿತಿಗಳನ್ನ ತಂದು ಕೊಡ್ತಾ ಇದ್ದಾರೆ.
ಹ್ಮ್ ಖಂಡಿತ
ಸರ್ಕಾರಕ್ಕೆ ಮಾಹಿತಿಗಳನ್ನ ರವಾನೆ ಮಾಡಲೇಬೇಕು. ಯಾವಾಗ ಸದನದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಸುನಿಲ್ ಕುಮಾರ್ ಅವರು ಪ್ರಸ್ತಾಪವನ್ನು ಮಾಡ್ತಾರಲ್ಲ, ಅವತ್ತೇ ಮಧ್ಯಾಹ್ನ ಒಂದಿಷ್ಟು ಅನುಚಿತ್ ಅವರು ಬಂದು ಭೇಟಿ ಕೊಡ್ತಾರೆ. ಎಸ್ ಐ ಟಿ ಅಧಿಕಾರಿಗಳಿಂದ ಏನೇನೋ ಮಧ್ಯಂತರ ಒಂದಿಷ್ಟು ವರದಿ ಬೇಕು ನಮಗೆ, ಮಧ್ಯಂತರ ವರದಿ ಬೇಕೇ ಬೇಕು, ಇಲ್ಲಿವರೆಗೆ ಏನೇ ಆಗಿದೆ, ಏನು ಅಪ್ಡೇಟ್ ಆಗಿದೆ ಅಂತ ಸಾಕಷ್ಟು ಸಂಸದರಾಗಿರ್ಬೋದು ಎಲ್ಲರೂ ಕೂಡ ಒಂದಿಷ್ಟು ಆರೋಪ ಮಾಡ್ತಾರೆ. ಸೊ ಇದೀಗ ಸೋಮವಾರ ಅಂತಂದಾಗ ಜಿ ಪರಮೇಶ್ವರ್ ಅವರಿಗೆ ಪ್ರತಿಯೊಂದು ಮಾಹಿತಿ ಈಗ ಬಂದು ಸಿಕ್ಕಿರುತ್ತೆ.
ಖಂಡಿತ.
ಯಾಕಂದ್ರೆ ಪ್ರತಿಯೊಂದು ಮಾಹಿತಿ ಬಂದು ಸಿಕ್ಕಿರುತ್ತೆ, ಎಷ್ಟೇ ಅಸ್ಥಿ ಪಂಜರ ಸಿಕ್ಕಿದೆ.
ಹ್ಮ್
ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಗೌಪ್ಯವಾಗಿ ಇಟ್ಟಿರುವಂಥದ್ದು ಏನಪ್ಪಾ ಅಂತಂದ್ರೆ, ಏನಾದ್ರೂ ಮುಂದಿನ ದಿನಗಳಲ್ಲಿ ಏನಾದ್ರೂ ಇಲ್ಲಿ ಸಿಕ್ಕಿದೆ ಅಂತ ನಾವು ಹೇಳಿದಂಥ ಸಂದರ್ಭದಲ್ಲಿ ಒತ್ತಡ ಬರ್ಬೋದು.
ಹ್ಮ್
ಸೊ ಹಾಗಾಗಿ ಹಾ ನಾಶ ಆಗ್ಬೋದು.
ಅಥವಾ ಸಾಕ್ಷಿಗಳು ನಾಶ ಆಗ್ಬಹುದು.
ಆ ಕಾರಣದಿಂದಾಗಿ ಒಂದಿಷ್ಟು ಒತ್ತಡದಿಂದಾಗಿ ಆಗಿರ್ಬೋದು ಗೌಪ್ಯತೆ ಕಾಪಾಡಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಷ್ಪಕ್ಷವಾದಂಥ ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಗೌಪ್ಯತೆ ಬಹಳ ಮುಖ್ಯ, ಇಲ್ಲಿ ಬಹಳ ಮುಖ್ಯ. ಯಾಕಂದ್ರೆ ಸೊ ಹಾಗಾಗಿ ಗೌಪ್ಯತೆಯನ್ನ ಕಾಪಾಡ್ಕೊಳ್ತಾ ಇರುವಂಥದ್ದು ಎಸ್ ಐ ಟಿ ಅಧಿಕಾರಿಗಳು. ಸೊ ಈ ಗೌಪ್ಯತೆಯ ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳು ಸೋಮವಾರ ಸಂಪೂರ್ಣವಾದಂಥ ಮಾಹಿತಿಯನ್ನ ಕೊಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಏನಪ್ಪಾ ಅಂತಂದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಸೋಮವಾರ ಎಲ್ಲರ ಚಿತ್ತ ಪರಮತ್ತ ಇರುವಂಥದ್ದು. ಸೊ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾದಂಥ ವರದಿಯನ್ನ ಕೊಟ್ಟಿದ್ದಾರೆ, ಎಷ್ಟು ಅಸ್ಥಿಪಂಜರ ಸಿಕ್ಕಿದೆ ಅಥವಾ ಅಸ್ಥಿಪಂಜರ ಸಿಕ್ಕಿಲ್ವಾ ಅಥವಾ ನಿಗೂಢವಾಗಿ ಇಟ್ಟಿದ್ದಾರಾ? ಯಾಕಂದ್ರೆ ಪಾಯಿಂಟ್ ಒಂದು ಎರಡು ಮೂರು ನಾಲ್ಕು ಹದಿನೇಳರವರೆಗೆ ಬಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಹದಿನೇಳು ಪಾಯಿಂಟ್ನಲ್ಲೂ ಕೂಡ ಇಲ್ಲಿಯವರೆಗೆ ಸಿಕ್ಕಿದೆಯಾ ಅಥವಾ ಸಿಕ್ಕಿಲ್ವಾ, ಅಷ್ಟು ಘಂಟಾಘೋಷವಾಗಿ ಅಷ್ಟು ಧೈರ್ಯದಿಂದ ಹೇಳ್ತಾ ಇರುವಂತ ಅನಾಮಿಕನ ಮೇಲೆ ಭರವಸೆ ಇಡಬೇಕಾ ಅಥವಾ ಬೇಡವಾ, ಅಥವಾ ಮುಂದಿನ ದಿನಗಳಲ್ಲಿ ಅವನಿಗೆ ಮಂಪರು ಪರೀಕ್ಷೆ ಮಾಡಬೇಕಾ ಅಥವಾ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾ? ಯಾಕಂದ್ರೆ ಕೋರ್ಟ್ನಿಂದ ಒಂದಿಷ್ಟು ಆರ್ಡರ್ ಪಡೆ ಪಡಿಬೇಕು, ಅದಾದ ನಂತರ ಎಲ್ಲವೂ ಕೂಡ ಮಾಹಿತಿ ಪಡೆದ ನಂತರ ಅವನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾ ಬೇಡವಾ? ಯಾಕಂದ್ರೆ ಈ ಬ್ರೈನ್ ಮ್ಯಾಪಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳುವ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ಸುಳ್ಳನ್ನ ಹೇಳುವುದನ್ನ ಸಂಪೂರ್ಣವಾಗಿ ಕುಗ್ಗಿಸುತ್ತೆ. ಸೊ ಹಾಗಾಗಿ ಈ ಎಲ್ಲ ಬೆಳವಣಿಗೆ ಏನಾಗುತ್ತೆ, ಏನ್ ಕತೆ, ಇವತ್ತು ಮತ್ತೆ ಪಾಯಿಂಟ್ಗಳನ್ನ ಅಗಿತಾರಾ ಅಥವಾ ಬೇರೆ ಪಾಯಿಂಟ್ಗಳನ್ನ ತೋರಿಸ್ತಾರಾ, ಇದೆಲ್ಲವೂ ಕೂಡ ನಾವು ಕಾದು ನೋಡ್ಬೇಕಾಗಿದೆ.
ಸಾಧ್ಯ ಇಲ್ಲ.